ಅಜಿತ್ ದೇಸಾಯಿ ಅವರು ಭಾಳ ಮುಗ್ಧ ಅನ್ನೋದು ನಾನು ಕೇಳಿದ್ದೇನೆ. ಆದ್ರೆ ಇವತ್ತಿನ ವೇದಿಕೆ ಹಂಚಿಕೊಂಡು, ಆದ್ರೆ ಎರಡು ಮೂರು ಸಲ ಅವ್ರ ವೈಯಕ್ತಿಕ ಮಾತಾಡಿ ನಾನು ಹೋಗಿದ್ದೇನೆ. ವಿಶೇಷವಾಗಿ ನಾವು ಇದು ಡಿ ಸಿ ಬ್ಯಾಂಕ್ ಪಕ್ಷಾತೀತ ಜಾತ್ಯತೀತ ಇಲೆಕ್ಷನ್ ಇದು. ಈ ಪಕ್ಷಕ್ಕೆ ಸೀಮಿತದಲ್ಲ, ಜಾತಿ ಸೀಮಿತದಲ್ಲ. ಅದಕ್ಕೋಸ್ಕರ ಒಂದು ಆರು ತಿಂಗಳಿಂದ ಚರ್ಚೆ ಅಂತ ಹೇಳ್ತೇನೆ. ಯಾಕೆ ಯಾಕೆ ನಿಜ ಸಂಗತಿ ಹೇಳ್ಬೇಕು. ನಾವು ವೈದ್ಯ ವಿಪಕ್ಷ ಸವಲತ್ತು ಮಾಡ್ಕೊಳ್ಳಿ, ವೈದ್ಯ ಇದು ಮಾಡ್ಕೊಲ್ಪ ಅಂತ ಮತ್ತೆ ಆರು ತಿಂಗಳಿಂದ ನಮ್ಮ ಲೆವೆಲ್ದಾಗ. ಆಮೇಲೆ ಅಜಿತ್ ದೇಸಾಯಿ ಅವರು ಅಜಿತ್ ದೇಸಾಯಿ ಅವ್ರು ನಿಂತು ಅಂತ ನಮ್ಮ ಕಡೆ ಒಂದು ಪತ್ ಪ್ರಸ್ತಾವ ಮತ್ತೆ ನಿಲ್ಲ ಹ್ಞೂ ನಮ್ಮ ಮತ್ತೆ ಏನು ಮಾಡಪ್ಪ, ವೈ ವೈದ್ಯ ಹೇಳಿ ಫಸ್ಟ್ ನೋಡ್ಕೊ, ವೈದ್ಯ ಎಮ್ ಎಲ್ ಎ ಯಾಕೆ ಇವಾಗ ಇವಾಗ ಡೆಲಿಗೇಷನ್ ಫಾರ್ಮ್ ಅದಾವ ಅಂತ ಹೋಟೆಲ್ ಹೋಟ್ ಒಳ ಹೊರ ಹಾಕ ಹೋಗಿ ಅದು ವಿಚಾರ ಮಾಡಿಲ್ಲಪ್ಪ. ಅದು ಅವು ಹೇಳಿದ್ ನಮ್ಮ ಮಾತು ಹೇಳಿದ್ದ ವೈದ್ಯಗೆ. ಅದು ನಿಂತ ನಿಲ್ಲೋಕೆ ನಮ್ಮ ಪಕ್ಷದ ಏನೋ ಪಕ್ಷದಿಂದ ನಾನು ನಿರ್ಧಾರ ತಗೊಂಡಾಗ ನಾನು ಜಾರಕಿಹೊಳಿ ಕುಟುಂಬದಾಗ ನಾನು ಸಹಜ ಮನ್ಯಾಗ ನಮ್ಮ ವಿಷಯ ಮನ್ಯಾಗ ನಾವು ಸಹಜ ಕೇಳ್ಬೋದು ಜಾರಕಿಹೊಳಿ ವಿಷಯ. ನಾವು ಒಂದು ವೈಯಕ್ತಿಕ ಪಕ್ಷ ನಿರ್ಣಯ ಪ್ರಕಾರ ಕೆಲಸ ಮಾಡ್ಬೇಕಂತ ಹೇಳಿ ಒಂದು ಇವತ್ತು ನಾವು ವೈದ್ಯಕ್ಕೆ ಫೋನ್ ಮಾಡಿ ಹೇಳೇ ಬಂದ ನಿನ್ನ. ನಾ ಯಾಕೆ ನನ್ನ ಸ್ವಭಾವ ಸುಳ್ಳು ಹೇಳಿ ಮೋಸ ಮಾಡ್ತಾರೆ ನೋಡಪ್ಪ, ನನ್ನ ನಿರ್ಣಯ ಇಬ್ಬರು ಕೂಡ ನಿರ್ಣಯ ಆಗಿತ್ತು, ನೀ ಅಲ್ಲಿ ಇಲ್ಲಿ ಆಗಿತ್ತ ಬೇರೆ ನಾವೆಲ್ಲ ಆಗಿದ್ದ ಹೇಳಿದ್ರು. ಬಹಳಷ್ಟು ನನಗೆ ಫೋನ್ ಬಂದು ಇಲ್ಲ. ಯಾಕಂದ್ರೆ ಆನಂದ್ ಮಾಮನಿಯವ್ರು ಎರಡು ಬಾರಿ ಶಾಸಕ ಆಗ ನಮ್ಮ ಟೀಮ ಮಾಡಿತ್ತು ನಾವು. ಮೊನ್ನೆ ಅವಧಿ ಅಟ್ಟ ಅವರ ಎಮ್ ಎಲ್ ಎ ಖರೆ ಎರಡನೇ ಎಮ್ ಎಲ್ ನಮ್ಮ ಟೀಮ ಮಾಡಿತ್ತು ನಾವು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೈತಿ. ಯಾಕಂದ್ರೆ ಆನಂದ್ ನಮ್ಮ ಸಹ ಪಕ್ಷ ಬೇರೆ ದಿವಸ ವೈಯಕ್ತಿಕ ಸಂಬಂಧ ಭಾಳ ಚಂದ ಇರ್ತಾನೆ. ಯಾಕೆ ಅವರು ಅವ್ರು ಯಾವುದೇ ನನ್ನ ನನ್ನ ವೃತ್ತಿ ಲೆಟರ್ ಏನೋ ಸಮ ಕೆಲವು ವಿಷಯ ಏರಿಯಾ ನಂದು ಅವ್ರು ಕೂಡಿ ಬರ್ತೈತಿ. ನಾವು ನನ್ನ ಲೆಟರ್ ಕೊಟ್ಟಂದ್ರೆ ಅವ್ನು ಲೆಟರ್ ಕೊಟ್ಟ ಕೊಡ್ಲಿಕ್ಕಿಲ್ಲ. ಎಲ್ಲ ರಮೇಶ್ ಕೊಟ್ರಪ್ಪ ನಾವು ಕೊಡೋದಪ್ಪ, ಅವ್ನು ಕೊಟ್ರೆ ನಾವು ಕೊಡ್ಲಿಕ್ಕಿಲ್ಲ. ಹಿಂಗಾಗಿ ಭಾಳ ಸಂಬಂಧ ಚಂದ ಇತ್ತು. ಇದು ಅವ ಅಚಾನಕ್ ತೀರ್ಕೊಂಡ ನಂತರ ವಿಪಕ್ಷ ಪರವಾಗಿ ನಾವು ಎಮ್ ಎಲ್ ಎ ಕೂಡ ಪ್ರಯತ್ನ ಮಾಡ್ಬೇಕು. ಏನೋ ಸಮಸ್ಯೆ ಬಂದ ಕೆಲವು ವಿಷಯ ಬೇರೆ ಹೇಳಕ್ ಬರೋದಿಲ್ಲ. ಯಾಕೆ ಪಾಪ ಪಕ್ಷಿಗೆ ನಾವೆಲ್ಲ ಒಂದು ಏನೇನೋ ಮಾತಾಡಿದ್ರು, ಅದೇನೋ ಸಮಸ್ಯೆ ಬಂದ ಆತು. ಈಗ ವಿಶ್ವ ನಿಲ್ಲತ್ತೆ. ಅವರು ಶಿಷ್ಯ ಅವರೆಲ್ಲ ಶಿಷ್ಯರು ಇವರು ಜೂನಿಯರ್. ಈ ಭಾಗ ದೊಡ್ಡ ದೊಡ್ಡ ಮನುಷ್ಯ ಶಿಷ್ಯರು ಬೆಳೆದು ಅವರು ಒಳ್ಳೆ ಒಳ್ಳೆ ಮನುಷ್ಯರು. ಆದ್ರೆ ಒಳ್ಳೇದು. ಯಾಕಂದ್ರೆ ಇಪ್ಪತ್ಮೂರು ಸೊಸೈಟಿ ನೀವು ಡೆಲಿಗೇಷನ್ ಫಾರ್ಮ್ ಕೊಟ್ರ ಅಂತ ನೀವು ಹೋಗ ಹೋದಾಗ ನಿಮ್ಗೆ ಭಯಂಕರ ಭಾಳ ಗಟ್ಟಿಯಾಗಿ ಭಾಳ ಪ್ರೆಷರ್ ಬರ್ತದೆ ನಿಮ್ಗೆ, ಭಾಳ ಪ್ರೆಷರ್ ಬರ್ತಾರೆ. ನಮ್ಗೆ ದುಡ್ಡು ಆಸೆ ಹಚ್ತಾರೆ. ಹಂಗಿದ್ರೆ ಈಗ ಹೇಳ್ಬಿಡ್ರಿ ಪಾಪ ಅಸಹ್ಯ ಆಗ್ಬಾರ್ದು ನಾವು. ಯಾಕಂದ್ರೆ ಇಲೆಕ್ಷನ್ ಯಾಕಂದ್ರೆ ಒಂದ್ ಲಕ್ಷ ಓಟ್ ಇಲೆಕ್ಷನ್ ಭಾಳ ಚಲೋ, ಇವು ಲಿಮಿಟೆಡ್ ಭಾಳ ಡೇಂಜರ್ ನಮ್ಗೆ. ಅದಕ್ಕೆ ಹೆದರ್ತಾವ. ಅದಕ್ಕೆ ವಿಶೇಷವಾಗಿ ಪೈಲಾ ಮೀಟಿಂಗ್ ಇತ್ತು ಕ್ಲಾಸ್, ಪೈಲಾ ಪೂರ್ವ ಸಭೆ ಇದೆ. ಯಾಕಂದ್ರೆ ನಾನು ನಾಳಿಂದ ಒಂದು ಹದಿನೈದು ಇಪ್ಪತ್ತು ಊರ ದೇಶ ಇರುವುದಿಲ್ಲ, ಡೈರೆಕ್ಟ್ ಎಲೆಕ್ಷನ್ ಬರ್ತೀನಿ. ಅದ್ರೊಳಗೆ ನೀವೆಲ್ಲ ಚೆಕ್ ಮಾಡ್ಕೋರಿ, ನಿಮ್ ಪರವಾಗಿ ಇರ್ತೀನಿ ಹೇಳಕ್. ಯಾಕಂದ್ರೆ ನಾ ಬರಲಿಲ್ಲ ನೀವು ಸಬ್ ಸಂದೇಶ ಹೋಗ್ತದೆ. ನಾ ಎರಡು ಮೂರು ಬಿಟ್ಟು ಊರು ಅವನು ಇವತ್ತ ವಿಪಕ್ಷ ಸ್ವತಃ ನಾನು ಫೋನ್ ಮಾಡಿದ ಅವ್ರ ಅವ್ರ ಅಂಗಡಿ ಕಡೆ ಬಿದ್ದರೆ ನಾನು ಸ್ವತಃ ಫೋನ್ ಮಾಡಿ ವಿಪಕ್ಷ ಹಿಂಗ ಗುರುವಾರ ಬರ್ತನಪ್ಪ ಒಂದು ಅರ್ಧ ಮೀಟಿಂಗ್ ಮಾಡ್ಕೊಂಡು ನಮ್ಮೊಂದು ಇರೋದಿಲ್ಲ, ಹೇಳ್ತಾರೆ ಆ ಪ್ರಕಾರ ಅಜಿತ್ ದೇಸಾಯಿ ಅವರು ಡಿ ಸಿ ಬ್ಯಾಂಕ್ ಪರವಾಗಿ ಅಥವಾ ಮುಂದೆ ಮುಂದೆ ಬರೋ ದಿನದಲ್ಲಿ ಎಲ್ಲ ಗಟ್ಟಿಯಾಗಿ ನಿಂತು ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷದ ಸಂಘಟನೆಗೋಸ್ಕರ ಏನೇನು ಬೇಕು, ಇದೊಂದ ಇದೊಂದೇ ಎಲೆಕ್ಷನ್ ಹೋಗಲ್ಲ, ಬಹಳಷ್ಟು ಚುನಾವಣೆ ಹಂತ ಹಂತ ಹಂತವಾಗಿ ಬರ್ತವೆ. ಆ ಚುನಾವಣೆ ಗಟ್ಟಿಯಾಗಿ ನಾವು ನಿಂತು ಮತ್ತೆ ನಾವೆಲ್ಲ ಮುಂದಿನ ಒಳ್ಳೆಯ ದಿನ ನೋಡ್ಬೇಕು ನಾವು. ಮತ್ತು ಈ ಭಾಗದಲ್ಲಿ ಇನ್ನು ಅನೇಕ ಕಾಮಗಾರಿ ಮಾಡಬೇಕು ಮಾಡುವಂತ ಇವೆಲ್ಲ ಮಾಡೋಣ. ಯಾಕೆ ಮುಂದಿನ ಒಂದು ಇನ್ನು ಬಹುಶಃ ಇನ್ನು ಕರಾಳ ಛಾಯೆ ಇನ್ನೊಂದು ಎರಡು ವರ್ಷ ಇರ್ತೈತೆ ನಮ್ಗೆ. ಆಮೇಲೆ ಒಳ್ಳೆ ಒಳ್ಳೆ ರೀತಿ ಬರ್ತೈತೆ, ಆಮೇಲೆ ಕೆಲಸ ಮಾಡೋಣ. ಯಾಕಂದ್ರೆ ನಾವು ಜಿಲ್ಲಾ ಬೆಳಗಾವಿ ನಮ್ಮ ನಾವು ನೀರಾವರಿ ಮಂತ್ರಿ ಇದ್ದಾಗ ಗೋಕಾಕ್ ಹೆಚ್ಚು ನಮ್ಮ ಜಿಲ್ಲಾ ಹೆಚ್ಚು ಮಾಡ್ತೀನಿ. ಅದಕ್ಕೆ ಮುಂದಿನ ಭಾಗ ಕೆಲಸ ಮಾಡೋಣ. ಡಿ ಸಿ ಬ್ಯಾಂಕ್ದಲ್ಲಿ ಅಜಿತ್ ದೇಸಾಯಿ ಈಗ ವಿಪಕ್ಷ ಅವರು ಹೇಳಿದಾರೆ, ಅವ್ರ ಕ್ಯಾಂಡಿಡೇಟ್ ನಮ್ಮ ಕ್ಯಾಂಡಿಡೇಟ್ ಎಲ್ಲ ಮಾತಾಡ್ಕೊಂಡು ಭಾಳ ಚಂದ ನಾವು ಮಾತಾಡ್ತೇವೆ. ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷ ಶಾಸಕ ಮಂತ್ರಿ ಇದ್ದವ್ರು ಇದ್ದ ಹೇಳಿ ನಾವು ಮಾತ್ರ ಪಕ್ಷ ಪರವಾಗಿ ನೀವೇನು ಗಟ್ಟಿಯಾಗಿ ಇರ್ತೀವಿ, ಏನೂ ಸಂಶಯ ಮಾಡಕ್ಕೆ. ಈಗ ನಮ್ಗೆ ಅವ್ರು ಹಿಡ್ಕೊಂಡಿಲ್ಲ ನಾವು ಡೈರಿ ಈಗ ಅಲ್ಲಿ ಎಲ್ಲ ಚಾ ಕುಡ್ಕ ಸರ್ ಅವ್ರು ಆ ಕುಕ್ಕಲ್ಲಿ ನಿಂತಿತ್ತಲ್ಲ ಅಲ್ಲೇ ಆ ನಿಲ್ಲಿಸಿ ಹಿಡ್ಕೊಂಡು ನನಗೆ ಚಾ ಕುಡಿ ಸಾವ್ಕಾರ ಕಾಲು ಹೋಯ್ತು ಹಂಗೆ ಇಲ್ಲಪ್ಪ ನಾವು ಟೈಮ್ ಕೊಟ್ಟರು ನಮ್ಗೆ ಆಗೋದು ಹೇಳಿ ಬಂದ. ಯಾಕಂದ್ರೆ ನಾವು ನೇರವಾಗಿ ಫಸ್ಟ್ ಆಗಿ ನಾವು ಮಾತಾಡೋದು ನನ್ನ ಗೋಕಾಕ ಮುಂದೆ ಅಂತ ನಾನು ಸುಳ್ಳು ಚಟ ನನಗೆ ಇಲ್ಲಂದ್ರೆ ಇಲ್ಲಂದ್ ಬಿಡ್ತೀವಿ ನಾವು ಮಾಡ್ರೆ ಮಾಡ್ಕೋತೇವೆ. ಹಂಗೆ ಹಿಂಗೆ ಅಲ್ಲಿ ಹಿಡ್ಕೊಂಡ್ ಕೂತ್ರು ಇಲ್ಲ. ನಾ ಅಜಿತ್ ಅವ್ರಿಗೆ ಮಾತು ಕೊಟ್ಟು ಕೆಲಸ ಮಾಡ್ತೇವೆ. ಇನ್ನು ಧನ್ಯವಾದ ಹೇಳಿ ಬಂದ ಅಜಿತ್ ಅವ್ರ ಕೆಲಸ ಮಾಡಿ ನಾವು ಏನು ಮತ್ತೆ ಅಡೆತಡೆ ಬರ್ತಾವ ನಾವೆಲ್ಲಕ್ಕೂ ಹಿರಿಯರು ಚರ್ಚೆ ಮಾಡ್ತೇವೆ. ನೀವು ಮತ್ತೆ ಇದು ಈಗ ನಾವು ಗಡಬಡಿ ಆಗೋದು, ನೀವು ದಯವಿಟ್ಟು ನಮ್ಗೆ ಯಾಕೆ ಮುಂದೆಲ್ಲ ಕುಮಾರ ಬಂಗಾರಪ್ಪನವರೆಲ್ಲ ಬಾಗಲಕೋಟೆ.